ಚಿರಾಯುವಾಗಲಿ. ಈಗ ರಾಜ್ಯ ಸರ್ಕಾರಗಳಿಗೆ.
ಎಲ್ಲ ಒಡನಾಡಿ ಬಂಧುಗಳೇ, ಈ ದಿನ ಮೈಸೂರಿನಲ್ಲಿ ಮತ್ತು ಇಡೀ ದೇಶದಾದ್ಯಂತ ಜೆಸಿಟಿಯು ಮತ್ತು ಎಸ್ ಕೆ ಎಂ ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು ಜ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ದೇಶದಾದ್ಯಂತ ನಡೆಸಬೇಕಾಗಿದ್ದಂತಹ ಮೊದಲೇ ತೀರ್ಮಾನ ಆಗಿದ್ದಂತಹ ಹೋರಾಟನ ಇವತ್ತು ಸಾಂಕೇತಿಕವಾಗಿ ಮಾಡ್ತಾ ಇದ್ದೇವೆ. ಆಪರೇಷನ್ ಸಿಂಧೂರ್ನಂತಹ ಒಂದು ಅನಗತ್ಯ ಕಾರ್ಯಾಚರಣೆಗೆ ಕಾರಣವಾದಂತಹ ಮೋದಿ ಸರ್ಕಾರದ ಅದಕ್ಷತೆಯಿಂದಾಗಿ ನಮ್ಮೆಲ್ಲರ ಬದುಕಿಗೆ ಬಹಳ ನಿರ್ಣಾಯಕವಾದಂತಹ ಹೋರಾಟನ ಜುಲೈ ಒಂಬತ್ತಕ್ಕೆ ನಾವು ಮುಂದೂಡಿದ್ದೇವೆ. ಈ ಹೊತ್ತು ಇಡೀ ದೇಶದಾದ್ಯಂತ ರೈತರ ಭೂಮಿಯನ್ನ ಕಿತ್ಕೊಳ್ಳುವಾದ್ರೆ ಅದನ್ನ ಸಂಪೂರ್ಣ ವಾಪಸ್ ತಗೊಂಡಿಲ್ಲ, ರೈತರಿಗೆ ಕೊಟ್ಟಿದ್ದಂತ ಮಾತುಗಳನ್ನ ಈಡೇರಿಸಿಲ್ಲ. ಪ್ರಧಾನಮಂತ್ರಿ ಆಗಿದ್ಕೊಂಡು ಕರ್ನಾಟಕದಲ್ಲಿ ಕಾರ್ಮಿಕರ ದುಡಿಮೆಯನ್ನ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆಗಳಿಗೆ ವಿಸ್ತರಿಸುವಂತಹದ್ದಕ್ಕೆ ಅಧಿಕಾರಶಾಹಿ ಮುಖ್ಯಮಂತ್ರಿಗಳನ್ನ ದಿಕ್ತಪ್ಪಿಸ್ತಾ ಇದೆ. ಈ ಮೀಟಿಂಗ್ ಅಲ್ಲಿ ನಾನೇ ಇದ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹದಿನೆಂಟನೇ ತಾರೀಕು. ಅಂದ್ರೆ ರೈತರ ಭೂಮಿ ಕಿತ್ಕೊಂಡು ಕಾರ್ಮಿಕರ ದುಡಿಯುವ ಗಂಟೆಗಳನ್ನ ಹನ್ನೆರಡು ಗಂಟೆಗೆ ಇರಿಸಿ ರೈತರನ್ನ ಭೂ ರೈತರನ್ನಾಗಿ ಮಾಡಿ ಕಾರ್ಮಿಕರನ್ನು ಜೀತದಾಳುಗಳನ್ನಾಗಿ ಮಾಡುವ ಹುನ್ನಾರ, ಅಂದ್ರೆ ಬಂಡವಾಳಶಾಹಿಗಳ ಹುನ್ನಾರಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದೇ ರೀತಿ ಸ್ಪಂದಿಸ್ತಾ ಇದ್ದಾವೆ. ಎಷ್ಟು ಮಟ್ಟಿಗೆ ಅಂದ್ರೆ ಕರ್ನಾಟಕದಲ್ಲಿ ಗಣಿಗಾರಿಕೆಗೆ ಭೂಮಿನ ಗುತ್ತಿಗೆ ಕೊಡ್ರಿ ಅಂದ್ರೆ ಆ ಗಣಿ ಮಾಡೋನ್ಗೆ ಮೂರ್ ಸಾವಿರದ ಆರ್ನೂರ ಐವತ್ತು ಎಕರೆ ಎಕರೆನ ಕರ್ನಾಟಕ ಸರ್ಕಾರ ಮಾರಿಬಿಟ್ಟಿದೆ. ಈ ಕಡೆ ಕೇಂದ್ರ ಸರ್ಕಾರ ಭಯೋತ್ಪಾದಕ ದಾಳಿ ಪಹಲ್ಗಾಮ್ನಲ್ಲಿ ನಡೀತದೆ ಅಂತ ವಾರಗಳ ಮೊದಲೇ ಗುಪ್ತಚರ ವರದಿ ಇದ್ರೂ ಕೂಡ ನರೇಂದ್ರ ಮೋದಿ ಅವರ ಕಾಶ್ಮೀರ್ ಭೇಟಿ ಏಪ್ರಿಲ್ ಹತ್ತೊಂಬತ್ತಕ್ಕೆ ನಿಗದಿಯಾಗಿತ್ತು. ಅದಕ್ಕೆ ಒಂದು ವಾರ ಮುಂಚೆ ಅಲ್ಲಿಗೆ ಭೇಟಿ ಕೊಟ್ಟಿದ್ದಂತಹ ಗೃಹ ಮಂತ್ರಿ ಅಮಿತ್ ಶಾ ಅವರು ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳ ಭೇಟಿಯನ್ನ ಮುಂದೂಡಿ ಈ ಗುಪ್ತಚರ ವರದಿ ಇದ್ರೂ ಕೂಡ ಪ್ರವಾಸಿಗರಿಗೆ ರಕ್ಷಣೆ ಒದಗಿಸದೇನೆ ಪ್ರವಾಸಿಗರ ಹತ್ಯೆಗೆ ಕಾರಣವಾಗಿದ್ದಾರೆ. ಪ್ರವಾಸಿಗರ ಹತ್ಯೆಗೆ ಕಾರಣವಾಗಿ ಈಗ ಸಿಂಧೂರ್ ಆಪರೇಷನ್ ಸಿಂಧೂರ್ ಮಾಡಿದ್ರೆ ಯಾರ ತಿಲಕನ ಅಳಿಸಕ್ಕೆ ಅಥವಾ ಯಾರಿಗೆ ತಿಲಕ ಹಾಕಕ್ ಹೋಗ್ತಿದ್ದಾರೆ ಇವರು? ನಮ್ಮ ಹೆಣ್ಮಕ್ಳನ್ನ ವಿಧವೆಯರಾಗೋಕೆ ಇವರೇ ಅವಕಾಶ ಮಾಡಿಕೊಟ್ಟು ಯಾರಿಗೆ ಹಣಕ್ಕೆ ತಿಲಕ ಹಚ್ತಾರೆ? ಇದನ್ನ ಪ್ರತಿರೋಧಿಸಿ ವಿರೋಧಿಸಿ ಹೇಳಿದ್ರೆ ದೇಶದ್ರೋಹಿಗಳು ಅಂತ ಇದ್ದಾರೆ. ದೇಶದ್ರೋಹದ ಕೆಲಸನ ಪುಲ್ವಾಮಾ ದಾಳಿಯಿಂದ ಹಿಡಿದು ಇಲ್ಲಿವರೆಗೂ ರೈತ ಹೋರಾಟದಿಂದ ಹಿಡಿದು ಕಾರ್ಮಿಕರ ಗಂಟೆಗಳನ್ನ ಬದಲಾಯಿಸುವಂತದ್ದನ್ನ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡ್ತಾ ಇದೆ. ನಿಜವಾದ ದೇಶದ್ರೋಹಿ ಪ್ರಧಾನಮಂತ್ರಿ ಮತ್ತು ಅವರ ಇಡೀ ನೇತೃತ್ವದ ಮಂತ್ರಿಮಂಡಲವೇ ಆಗಿದೆ. ಅದಕ್ಕೆ ಇನ್ನೂ ನಾಲ್ಕು ಜನ ಈ ಸರಿ ಹೊಸದಾಗಿ ಅವರ ಬೆಂಬಲ ಕಳ್- ಕಳ್ಕೊಂಡಿದ್ರು ಅಂತ ಕೇರ್ ಕೇಂದ್ರದಲ್ಲಿ ಬೆಂಬಲ ಸಿಗದ ಕಾರಣಕ್ಕೆ ಇನ್ನೊಂದಷ್ಟು ಜನ ಸೇರಿಸ್ಕೊಂಡಿದ್ದಾರೆ. ಅಂದ್ರೆ ನಾವು ಈ ದೇಶದ ಅಂತಿಮ ಮಾಲೀಕರು ಮತದಾರರು. ನಾವು ನಾವು ಕೊಡುವ ಮತ, ನಾವು ಕಟ್ಟುವ ತೆರಿಗೆ, ಇದರ ಮೂಲಕ ದೇಶ ನಡಿಬೇಕಾಗಿದೆ. ಆದ್ರೆ ನಾವು ಬೀದಿಗಳಲ್ಲಿ ನಿಂತು ಬೀದಿಗಳಲ್ಲಿ ನಿಂತು ನಮ್ಮ ಆಕ್ರೋಶನ ವ್ಯಕ್ತಪಡಿಸಬೇಕಾಗಿದೆ. ನಮ್ಮ ಮಕ್ಕಳು ಸರಿಯಾದ ವಯಸ್ಸಲ್ಲಿ ಉದ್ಯೋಗ ಸಿಗದೆ ಕಷ್ಟದಲ್ಲಿದ್ದಾರೆ. ಆದ್ರೆ ಆ ವಯಸ್ಸಿಗೆ ಶಿಕ್ಷಣ ಮುಗಿಸಿರುವಂತ ಯುವಕರಿಗೆ ಮತ್ತೆ ಕುಟುಂಬಗಳನ್ನ ಬಿಟ್ಟು ಮತ್ತೆ ರಾತ್ರಿ ಪಾಳಿಗೆ ಹೋಗ್ಬೇಕಾದಂತ ಹೆಣ್ಮಕ್ಳನ್ನ ಕಾನೂನು ತರ ಮಾಡ್ತಿದ್ದಾರೆ. ಇದು ಇಡೀ ಭಾರತದ ದುಡಿಯುವ ವರ್ಗವನ್ನು ಜೀತಗಾರಿಕೆಗೆ ಬದಲಾಯಿಸುವಂತ ಹುನ್ನಾರ. ಇದ್ರ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗದೆ ಹೋದ್ರೆ ಇನ್ನೂ ಬಹಳ ಕಷ್ಟದ ಕಡು ಕಷ್ಟದ ದಿನಗಳು ನಮಗೆ ಕಾದಿದ್ದಾವೆ. ಅದರಿಂದ ನಮ್ಮ ಸೇವಕರು ಪ್ರಧಾನಮಂತ್ರಿಯಿಂದ ಹಿಡಿದು ರಾಷ್ಟ್ರಪತಿಯಿಂದ ಹಿಡಿದು ಎಲ್ಲರೂ ನಾವು ನಾವು ನಮ್ಮ ನಿರ್ವಹಣೆಗಾಗಿ ನೇಮಿಸ್ಕೊಂಡಿರುವಂತ ಸೇವಕರು, ಅವರು ನಮ್ಮ ವಿರುದ್ಧ ನಿಂತಿದ್ದಾರೆ. ನಾವು ಅವರ ಹುನ್ನಾರಗಳನ್ನ ಬೀದಿಗಳಿಂದ ಬೀದಿಗಳಿಗೆ ಹೋದ್ರೆ ನಮ್ಮೆಲ್ಲರ ನಮ್ಮೆಲ್ಲರನ್ನು ಜೀತಗಾರನಾಗಿ ಇಟ್ಬಿಡ್ತಾರೆ ಬಂಡವಾಳಶಾಹಿಗಳಿಗೆ. ಈ ಎಚ್ಚರಿಕೆಯನ್ನ ತಗೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಜುಲೈ ಒಂಬತ್ತರ ಹೋರಾಟವನ್ನ ರಾಷ್ಟ್ರದಾದ್ಯಂತ ಯಶಸ್ವಿ ಮಾಡಿ ಈ ಬಂಡವಾಳಶಾಹಿಗಳ ಗುಲಾಮಗಿರಿಗೆ ಇರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎರಡಕ್ಕೂ ಕೂಡ ಎಚ್ಚರಿಕೆ ಕೊಟ್ಟು, ನೀವು ನಮ್ಮ ಸೇವಕರು, ನಮ್ಮ ಜನಪ್ರತಿನಿಧಿಗಳು, ನಾವು ಹೇಳಿದಂಗೆ ಕೆಲಸ ಮಾಡಕ್ಕೇನೆ ನಿಮ್ಮನ್ನ ಆರಿಸಿರೋದು ಅನ್ನೋದನ್ನ ನಾವು ಅವ್ರಿಗೆ ಮನದಟ್ಟು ಮಾಡ್ಬೇಕಾಗಿದೆ. ಇಂಥ ಹೋರಾಟನ ಜುಲೈ ಒಂಬತ್ತಕ್ಕೆ ನಾವೆಲ್ಲರೂ ಸೇರಿ ಆರ್ಗನೈಸ್ ಮಾಡೋಣ, ಒಕ್ಕೂಡಿಸಿ ಹೋರಾಟ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಉಗ್ರ ನರಸಿಂಹೇಗೌಡ, ಜನಾಂದೋಲನಗಳ ಮಹಾಮೈತ್ರಿ ಮತ್ತು ಸರ್ವೋದಯ ಕರ್ನಾಟಕ.
ಇವತ್ತಿನ ದೇಶಾದ್ಯಂತ ಹೋರಾಟದ ಬಗ್ಗೆ ಮಾತನಾಡಿದ್ದಾರೆ. ನಾನು ರೈತರ ಪರವಾಗಿ ಒಂದೆರಡು ಮಾತಾಡಕ್ಕೆ ಇಷ್ಟಪಡ್ತೇನೆ. ಏನು ಇವತ್ತು ರೈತ ವಿರೋಧಿ ಕಾನೂನುಗಳ ವಿರುದ್ಧ ಕೇಂದ್ರ ಸರ್ಕಾರ ವಿರುದ್ಧ ಮುನ್ನೂರ ಎಂಬತ್ನಾಲ್ಕು ದೇಶ ಇಡೀ ದೇಶದ ರೈತರು ಹೋರಾಟ ಮಾಡಿದ್ರು. ರೈತ ಬೆಳೆದಂತ ಬೆಳೆಗಳಿಗೆ ಒಂದು ವೈಜ್ಞಾನಿಕ ಬೆಲೆ ಆಗ್ಬೇಕು, ಡಾಕ್ಟರ್ ಸ್ವಾಮಿನಾಥ ಆಯೋಗ ವರದಿ ಜಾರಿ ಆಗ್ಬೇಕು, ಎಂ ಎಸ್ ಪಿ ಕಾನೂನಾತ್ಮಕ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡಿದೆ. ಕೇಂದ್ರ ಸರ್ಕಾರ ಅದಕ್ಕೆಲ್ಲ ಒಪ್ಕೊಂಡು ಆ ಒಪ್ಕೊಂಡ್ರು ಕೂಡ ಇಲ್ಲಿವರೆಗೆ ಜಾರಿ ಮಾಡಿಲ್ಲ. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಎಲೆಕ್ಷನ್ಗೂ ಮುಂಚೆ ರೈತ ವಿರೋಧಿ ಲ್ಯಾಂಡ್ ರಿಫಾರ್ಮ್ ಆಕ್ಟ್, ಜಾನುವಾರು ಕಾಯ್ದೆ, ಎ ಪಿ ಎಂ ಸಿ ಕಾಯ್ದೆ, ವಿದ್ಯುತ್ ಬಿಲ್ ಕಾಯ್ದೆ ಎಲ್ಲವನ್ನೂ ಕೂಡ ವಾಪಸ್ ಪಡ್ಕೊತೀನಿ ಅಂತ ಹೇಳಿ ರೈತರನ್ನ ಮನವೊಲಿಸ್ತು. ನಾವು ಕೂಡ ರೈತರ ಪರವಾಗಿ ಇದ್ದಾರೆ ಅಂತ ಹೇಳಿ ನಾವು ಕೂಡ ಸಂಘಟನೆಗಳೆಲ್ಲರೂ ಕೂಡ ನಾವು ಸರ್ಕಾರ ಪರವಾಗಿ ಮತವನ್ನ ಚಲಾವಣೆ ಮಾಡಿದೆ. ಆವತ್ತು ಇವತ್ತು ರಾಜ್ಯ ಸರ್ಕಾರ ಯಾವ ಪೇಪರ್ ನೋಡಿ, ಯಾವ ಮೀಡಿಯಾದಲ್ಲಿ ನೋಡಿ ನಿಮ್ಮೊಂದಿಗಿದ್ದೇವೆ ನಿಮ್ಮೊಂದಿಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಇನ್ನು ಮುಂದೆ ನಮ್ಮೊಂದಿಗೆ ಇಲ್ಲ ಇಲ್ಲ ಅಂತ ಹೇಳುವಂತ ಪರಿಸ್ಥಿತಿಯನ್ನ ಸರ್ಕಾರ ಮಾಡಿದೆ. ಈ ಕಾರಣಕ್ಕೋಸ್ಕರ ಇವತ್ತು ಬೆಂಗಳೂರಲ್ಲಿ ಸಭೆ ನಡೀತಾ ಇದೆ. ಏನು ಜುಲೈ ಒಂಬತ್ತಕ್ಕೆ ಕಾರ್ಮಿಕರು, ದಲಿತರು ಎಲ್ಲರೂ ಸೇರಿ ಏನು ಹೋರಾಟ ಮಾಡ್ತೀವಿ, ಅಲ್ಲಿಂದ ಜೋರಾಗಿ ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ದೇಶವ್ಯಾಪಿ ಈ ಒಂದು ಇದೆ. ಇವತ್ತು ಉತ್ಪಾದನೆ ಬಂದ್ ಮಾಡಿ ಪ್ರತಿಭಟನೆ ಆಚರಿಸ ಆಚರಣೆ ಮಾಡಬೇಕಾಗಿತ್ತು. ಇದು ತುಂಬಾ ಮುಂಚಿತವಾಗಿನೇ ತೀರ್ಮಾನ ಆಗಿತ್ತು. ಕೇಂದ್ರದಲ್ಲಿ ಏನು ತಯಾರಿ ಪ್ರಕ್ರಿಯೆಗಳು ನಾರ್ತ್ ಅಲ್ಲಿ, ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ತಯಾರಿ ಪ್ರಕ್ರಿಯೆಗಳು ಸಜ್ಜಾಗಿಲ್ಲದೆ ಇರೋ ಕಾರಣ ನಮ್ಮ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಸಭೆ ಮಾಡಿ ಇವತ್ತಿನ ಬಂದ್ ಕಾರ್ಯಾಚರಣೆಯನ್ನ ಜುಲೈ ಒಂಬತ್ತಕ್ಕೆ ಮುಂದೂಡಿದ್ದಾರೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಹಾಗೇನೆ ಮುಂದೆ ಒಂಬತ್ತನೇ ತಾರೀಕಿಗೆ ಇನ್ನು ಯಶಸ್ವಿಯಾಗಿ ಬೇರೆ ಬೇರೆ ವರ್ಗದ ಜನಗಳನ್ನು ಸಹ ಸೇರಿಸಿಕೊಂಡು ಈ ಕಾಲಾವಧಿಯಲ್ಲಿ ಒಂದು ಸರ್ಕಾರಗಳು, ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳು ಏನ್ ಮಾಡ್ತಾ ಇದೆ ಅದನ್ನ ಸಂಪೂರ್ಣವಾಗಿ ಎಕ್ಸ್ಪೋಸ್ ಮಾಡ್ತಾ ನಾವು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಮುನ್ನಡೆಯಬೇಕಾಗಿದೆ. ಸೊ ಅದನ್ನ ತಿಳಿಸೋದಕ್ಕೆ ಇವತ್ತು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಸೊ ಇಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ನೀತಿಗಳನ್ನ ತಗೊಂಡ್ ಬಂದಿದ್ದಾರೆ, ಏನೇನು ಭರವಸೆಗಳನ್ನ ನೀಡಿದ್ರು, ಅವುಗಳ ಬಗ್ಗೆ ಏನು ಚಕಾರ ಎತ್ತಾ ಇಲ್ಲ, ಅವುಗಳನ್ನ ನಾವು ಇವತ್ತು ರೈಸ್ ಮಾಡ್ತಾ ಇದ್ವಿ. ಇವತ್ತು ಕೇಂದ್ರ ಸರ್ಕಾರ ಲಾಕ್ ಡೌನ್ ಜನ ಟೈಮಲ್ಲಿ ಜನಗಳ ಬಾಯಿಗೆ ಬಟ್ಟೆ ಕಟ್ಟಿ ಕೃಷಿ ಕಾಯ್ದೆಗಳನ್ನ ತಗೊಂಡ್ ಬಂದ್ರು ಹಾಗೂ ಕಾರ್ಮಿಕ ಕಾಯ್ದೆಗಳಿಗೆ ಸಂಪೂರ್ಣವಾಗಿ ಬದಲಾಯಿಸಿ ನಾಲ್ಕು ಕೋಡ್ಗಳನ್ನಾಗಿ ಪರಿವರ್ತನೆ ಮಾಡಿದ್ರು. ಸೊ ಇದರ ಅರ್ಥ ಏನು? ಯಾರೋ ಕೇಳ್ದೇನೆ ಕಾರ್ಮಿಕರ ಹಿತಾಸಕ್ತಿನೇ ಪರಿಗಣಿಸ್ತಾನೆ, ಮಾಲೀಕರ ಹಿತಾಸಕ್ತಿಗೋಸ್ಕರನೇ ಕಾರ್ಮಿಕ ಕಾಯ್ದೆಗಳ ತಿದ್ದುಪಡಿ ಅಂತೇಳಿ ನಾಚಿಕೆಗೆಟ್ಟು ಮಾತಾಡ್ತಾ ಇದೆ ಸರ್ಕಾರ. ಇದನ್ನು ನಾವು ಗಮನಿಸಬೇಕು. ಕಾರ್ಮಿಕರ ಹಿತಾಸಕ್ತಿಗಲ್ಲ, ಮಾಲೀಕರ ಹಿತಾಸಕ್ತಿಗೋಸ್ಕರನೇ ಕಾರ್ಮಿಕ ಕಾಯ್ದೆಗಳ ತಿದ್ದುಪಡಿ ಅಂತ ಅವರು ಲಜ್ಜೆಗೆಟ್ಟು ಹೇಳ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರ, ಹಿಂದೆ ಇದ್ದಂತ ರಾಜ್ಯ ಸರ್ಕಾರ ತಿದ್ದುಪಡಿಗಳನ್ನ ತಗೊಂಡ್ ಬಂತು, ಇವರು ಅದುಗಳನ್ನ ವಾಪಸ್ ತೆಗಿತಾ ಇಲ್ಲ. ಇದಕ್ಕೆ ಪೂರಕವಾಗಿ ಕಾರ್ಮಿಕ ಕಾಯ್ದೆಗಳ ತಿದ್ದುಪಡಿ ಮಾಡ್ತಾ ಇದ್ದಾರೆ. ಹನ್ನೆರಡು ಗಂಟೆ ಅವಧಿಯನ್ನ ಉತ್ಪಾದನೆಯನ್ನ ಮಾಡ್ಬೋದು, ಹನ್ನೆರಡು ಗಂಟೆ ಕೆಲಸ ಮಾಡ್ಬೋದು ಅಂತ ರಾಜ್ಯ ಸರ್ಕಾರ ಈಗ ಹೇಳ್ತಾ ಇದೆ. ಇದರ ಅರ್ಥ thirty percent work force will lose the job. ಒಬ್ಬ ವ್ಯಕ್ತಿ ಎಂಟು ಗಂಟೆ ಮಾಡೋ ಒಂದು ಕೆಲಸದಲ್ಲಿ ಹನ್ನೆರಡು ಗಂಟೆ ಮಾಡಿದ್ರೆ ತರ್ಟಿ ಪರ್ಸೆಂಟ್ ಅಂದ್ರೆ ಟೋಟಲ್ ಮೂರ್ ಶಿಫ್ಟ್ ನಡೆಯೋದ್ರಲ್ಲಿ ಎರಡು ಶಿಫ್ಟ್ ನಡೆಯುತ್ತೆ, ಒಂದ್ ಶಿಫ್ಟ್ ವರ್ಕರ್ಸ್ ಉದ್ಯೋಗ ಕಳ್ಕೊಳ್ತಾರೆ. ಇದೇ ಸಂದರ್ಭದಲ್ಲಿ ಮಹಿಳೆಯರು ರಾತ್ರಿ ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡ್ಬೋದು ಅನ್ನೋದು ಹೊಸ ನಿಯಮವನ್ನು ತಂದಿದ್ದಾರೆ. ಇದರ ಅರ್ಥ ಏನು? ಲೇಬರ್ ಮಾರ್ಕೆಟ್ ಅಲ್ಲಿ ಊಟ ಹಾಕಿದ್ರೆ ಸಾಕು ಕೆಲಸ ಮಾಡೋಂಥವ್ರನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಊಟಕ್ಕೋಸ್ಕರ ಕೆಲಸ ಮಾಡ್ಬೇಕು, ಯಾವುದು ಕೇಳಬಾರ್ದು. ಅಂದ್ರೆ ಇದು ಪರೋಕ್ಷವಾಗಿ ಗುಲಾಮ್ಗಿರಿಯನ್ನ ಇವರು ಪ್ರತಿಪಾದನೆ ಮಾಡ್ತಾ ಇದೆ ಎರಡು ಸರ್ಕಾರಗಳು. ಇದನ್ನ ನಾವು ಕಾರ್ಮಿಕರಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕಾಗಿದೆ. ಇವತ್ತು ಪರಿಸ್ಥಿತಿ ಕಾರ್ಮಿಕರಲ್ಲಿ ರೊಚ್ಚಿಗೇಳುವಂತದಿದೆ. ನಾವು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ನಾವು ಕಾರ್ಮಿಕರನ್ನ ಸರಿಯಾದ ದಿಕ್ಕಿನಲ್ಲಿ ಹೋರಾಟಗಳನ್ನ ಮಾಡಬೇಕು, ವ್ಯವಸ್ಥೆ ಬದಲಾಯಿಸೋ ನಿಟ್ಟಿನಲ್ಲಿ ಅವರನ್ನ ತಯಾರಿ ಮಾಡಬೇಕು. ಇಲ್ಲ ಅಂದ್ರೆ ಜನಗಳಲ್ಲಿ ಯಾವ ಮಟ್ಟದ ಪ್ರಾರಂಭದಲ್ಲಿ ಬೆಂಗಳೂರಲ್ಲಿ ಏನ್ ದಂಗೆ ಎದ್ದಿದ್ರು ಆ ವಾತಾವರಣ ಇವತ್ತು ಸೃಷ್ಟಿ ಆಗ್ತಾ ಇದೆ.
ಅದನ್ನ ನಾವು ಚಾನಲೈಸ್ ಮಾಡಬೇಕು. ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು ಚಾನಲೈಸ್ ಮಾಡಿ ಒಂದು ಮಹಾ ಬದಲಾವಣೆಗಳಿಗೆ, ಒಂದು ಬ- ದೊಡ್ಡ ಮೂಲಭೂತ ವಶ- ವ್ಯವಸ್ಥೆಯಲ್ಲಿ ಬದಲಾವಣೆಗೆ ನಾವು ಸಜ್ಜಾಗಬೇಕು. ಅವಾಗ ಮಾತ್ರನೇ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಾದಂತ ನೇತಾಜಿ, ಭಗತ್ ಸಿಂಗ್, ಹಲವಾರು ಕ್ರಾಂತಿಕಾರಿಗಳು ಏನಿದ್ರು ಆ ಯಶಸ್ಸನ್ನ ಕಾಣೋದಕ್ಕೆ ಸಾಧ್ಯ ಇದೆ. ಅದು ಪರಿಪಕ್ವವಾಗ್ತಾ ಇದೆ ಸಮಾಜದಲ್ಲಿ. ಆ ನಿಟ್ಟಿನಲ್ಲಿ ಎಲ್ಲರೂ ನಾವು ನಡೆಯೋದಕ್ಕೆ, ಇನ್ನು ಮುಂದೆ ಎಲ್ಲ ಚಿಂತನೆಗಳನ್ನ ಜನಗಳ ಮಧ್ಯೆ ತಗೊಂಡು ಹೋಗೋದಕ್ಕೆ ಸಜ್ಜಾಗ್ತಾ ಇದೀವಿ ಅಂತ ನಾವು ಮಾಧ್ಯಮದ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ನನ್ನ ಹೆಸರು ಚಂದ್ರಶೇಖರ್ ಮೇಟಿ. ಪ್ರತಿ
ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರದ ಕಾರ್ಮಿಕ ನೀತಿಗಳಿಗೆ ಧಿಕ್ಕಾರ.
ಕಾರ್ಮಿಕ
ವಿರೋಧಿ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಕಾರ್ಮಿಕ ವಿರೋಧಿ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕ ವಿರೋಧಿ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಎಂಎಸ್ಪಿ ಜಾರಿ ಮಾಡಿ, ಜಾರಿ ಮಾಡಿ. ಅಖಿಲ ಭಾರತ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ರೈತರ ಮತ್ತು ಕಾರ್ಮಿಕರ.